ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ನೀವು ಶ್ರೀಮಂತರಾಗುವ ಮುನ್ನ ಶ್ರೀಕೃಷ್ಣನು ನಿಮಗೆ ಈ ಸೂಚನೆಯನ್ನು ನೀಡಲಿದ್ದಾನೆ. ಈ ಸಮಯದಲ್ಲಿ ನೀವು 5 ಅದ್ಭುತ ದೃಶ್ಯವನ್ನು ಕಾಣಲಿದ್ದೀರಿ. ಈ ದೃಶ್ಯಗಳನ್ನು ನೀವು ಕಂಡರೆ ನಿಮ್ಮ ಜೀವನದಲ್ಲಿ ಶ್ರೀಮಂತಿಕೆ ಬರುವ ಸಮಯ ಇದಾಗಿರಲಿದೆ ಎಂದರ್ಥ. ಹಾಗಾದರೆ ಆ ಅದ್ಭುತ 5 ದೃಶ್ಯಗಳು ಯಾವುದು, ಹಾಗೆ ನೀವು ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಯಶಸ್ಸನ್ನು ಪಡೆಯಬಹುದು ಎಂಬುದರ ಪೂರ್ತಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ದುರದೃಷ್ಟವು ದೂರವಾಗಿ ಅದೃಷ್ಟದ ದಿನಗಳು ಪ್ರಾರಂಭವಾಗುವ ಮುನ್ನ, ಶುಭ ದಿನಗಳು ನಮ್ಮ ಜೀವನದಲ್ಲಿ ಹಸನಾಗಿರುವ ಮುನ್ನ, ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುವ ಮುನ್ನ ಶ್ರೀಕೃಷ್ಣನು ನಮಗೆ ಈ ಎಲ್ಲ ಸೂಚನೆಗಳನ್ನು ನೀಡಲಿದ್ದಾನೆ. ಅದೃಷ್ಟದ ದಿನಗಳು ಆರಂಭವಾಗುವ ಮುನ್ನ ಶ್ರೀಕೃಷ್ಣನು ನೀಡುವ ಸೂಚನೆಗಳ್ಯಾವುವು, ಹಾಗೆ ನೀವು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ನೋಡಲಿದ್ದೀರಿ ಎಂದು ತಿಳಿಯೋಣ. ನಮ್ಮ ಜೀವನದಲ್ಲಾಗಿರಬಹುದು ಅಥವಾ ಬ್ರಹ್ಮಾಂಡದಲ್ಲೇ ಆಗಿರಬಹುದು, ಯಾವುದಾದರೂ ಘಟನೆ ನಡೆಯುವ ಮುನ್ನ ದೇವರು ನಮಗೆ ಸೂಚನೆಯನ್ನು ನೀಡುತ್ತಾನೆ ಎಂದು ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದು ನಮಗೆ ಶುಭ ಸೂಚನೆಯನ್ನು ನೀಡುವಂತಿರಬಹುದು ಅಥವಾ ಅಶುಭ ಸೂಚನೆಯನ್ನು ನೀಡುವಂತಿರಬಹುದು. ಅವುಗಳು ನಮಗೆ ನಾನಾ ಸೂಚನೆಗಳನ್ನು ನೀಡುತ್ತದೆ. ಹಾಗೆ ಈ ರೀತಿ ಸಾಕ್ಷಾತ್ ಶ್ರೀಕೃಷ್ಣನು ನಮಗೆ ಲಕ್ಷ್ಮೀ ದೇವಿ ಒಲಿಯುವ ಮುನ್ನ ಈ ಕೆಲವು ಲಕ್ಷ್ಮಿಯ ಅನುಗ್ರಹದ ಸೂಚನೆಯನ್ನು ನೀಡಲಿದ್ದಾನೆ. ದುರದೃಷ್ಟವು ಕಳೆದು ಅದೃಷ್ಟ ಬರುವ ಆಗಿದ್ದರೆ ಈ ಸೂಚನೆಯನ್ನು ಪರಮಾತ್ಮನು ಶ್ರೀಕೃಷ್ಣನು ನಮಗೆ ನೀಡಲಿದ್ದಾನೆ. ಪರಮಶ್ರೇಷ್ಠನಾದ ದೇವರು ಯಾವೆಲ್ಲ ಸೂಚನೆಯನ್ನು ನಮಗೆ ನೀಡಲಿದ್ದಾನೆ, ನಾರದ ಮಹರ್ಷಿಗಳಿಗೆ ಹೇಳಿದ್ದಾದರೂ ಏನು? ಈ ಸೂಚನೆಗಳನ್ನು ಕುರಿತು ನಾವು ಇಲ್ಲಿ ತಿಳಿಯೋಣ. ಯಾವ ಸೂಚನೆ ನಿಮಗೆ ಕಂಡರೆ ಯಾವ ರೀತಿಯ ಅದೃಷ್ಟವು ನಿಮ್ಮನ್ನು ಹುಡುಕಿ ಬರಲಿದೆ ಎಂದು ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ, ಶ್ರೀಕೃಷ್ಣನು ಅದೃಷ್ಟ ಆರಂಭವಾಗುವ ಮುನ್ನ ನಮಗೆ ನೀಡುವ ಮೊದಲನೇ ಸೂಚನೆ ಎಂದರೆ ಬ್ರಹ್ಮ ಮುಹೂರ್ತದಲ್ಲಿ ನಮಗೆ ಎಚ್ಚರವಾಗುವುದು. ನಮ್ಮ ಅದೃಷ್ಟ ಬೆಳಗುವ ಮುನ್ನ ನಮಗೆ ಬ್ರಹ್ಮ ಮುಹೂರ್ತದಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರವಾಗುವುದರ ಜೊತೆಗೆ ನಾವು ದೇವರ ನಾಮವನ್ನು ಪಠಿಸುತ್ತೇವೆ. ಅದೇ ರೀತಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ವ್ಯಕ್ತಿಯು ದೇವರ ನಾಮವನ್ನು ಸ್ಮರಿಸಲು ಆರಂಭಿಸುತ್ತಾನೆ. ಇದು ಆ ವ್ಯಕ್ತಿಯ ಒಳ್ಳೆಯ ದಿನಗಳ ಪ್ರಾರಂಭದ ದಿನವಾಗಿರಲಿದೆ.
ಇದು ನಮಗೆ ಶುಭ ಸೂಚನೆಯಾಗಿದ್ದು, ಶ್ರೀಮಂತಿಕೆ ಬರುವ ಮುನ್ನ ಈ ಎಲ್ಲ ಬದಲಾವಣೆಯನ್ನು ನೀವು ನಿಮ್ಮ ಜೀವನದಲ್ಲಿ ಕಾಣಲಿದ್ದೀರಿ. ಅದೇ ರೀತಿ ನಿಮಗೆ ಶುಭ ಸಮಯವು ಆರಂಭವಾಗಲಿದೆ ಎಂದು ಶ್ರೀಕೃಷ್ಣನು ಈ ರೀತಿಯಲ್ಲಿ ತಿಳಿಸಲಿದ್ದಾನೆ. ಇನ್ನು ಪ್ರಮುಖವಾಗಿ ಎರಡನೇ ಸೂಚನೆಯನ್ನು ನಾವು ನೋಡುವುದಾದರೆ, ಕೆಲವೊಮ್ಮೆ ಕೆಲವೊಂದು ಕನಸುಗಳು ಕೂಡ ನಮಗೆ ಮುಂಬರುವ ಒಳ್ಳೆಯ ದಿನಗಳ ಕುರಿತು ಸೂಚಿಸುತ್ತದೆ. ಸೂಚನೆಯನ್ನು ನೀಡುವುದರ ಜೊತೆಗೆ ಅಂಥ ಕನಸುಗಳು ಭವಿಷ್ಯದಲ್ಲಿ ನಮ್ಮ ಭಾಗ್ಯದ ಬಾಗಿಲು ತೆರೆಯುವುದರ ಸೂಚನೆಯಾಗಿರಲಿದೆ. ಶ್ರೀಕೃಷ್ಣನು ನಿಮಗೆ ಭಾಗ್ಯದ ಬಾಗಿಲು ತೆರೆಯುವ ಮುನ್ನ ಇಂತಹದ ಒಂದು ಶುಭ ಕನಸನ್ನು ನೀಡಲಿದ್ದಾನೆ. ಯಾರೋ ನಿಮ್ಮ ಕೈಗಳನ್ನು ಹಿಡಿದು ನಡೆಸಿದಂತೆ ಅಥವಾ ಯಾರೋ ನಿಮ್ಮ ಕೈಯನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿರುವ ಕನಸನ್ನು ನೀವು ಕಾಣಲಿದ್ದೀರಿ. ಇಂತಹ ಕನಸುಗಳು ದೇವರೇ ನಿಮ್ಮ ಕೈ ಹಿಡಿದುಕೊಂಡು ನಡೆಯುತ್ತಿದ್ದಾನೆ ಎಂದರ್ಥ. ಈ ಸೂಚನೆ ಕಂಡರೆ ನೀವು ನಿಮ್ಮ ಜೀವನದ ಕಷ್ಟದ ದಿನಗಳನ್ನೆಲ್ಲ ಕಳೆದು ಸುಖದ ದಿನಕ್ಕೆ, ನೆಮ್ಮದಿಯ ಜೀವನಕ್ಕೆ ಪಯಣಿಸುತ್ತಿದ್ದೀರಾ ಎಂದರ್ಥ. ಇದರ ಸೂಚನೆ ನೀವು ಕಂಡರೆ ನೀವು ಜೀವನದಲ್ಲಿ ಮುಂದಿನ ಸಮಯವನ್ನು ನೆಮ್ಮದಿಯಿಂದ ಕಳೆಯಲಿದ್ದೀರಿ. ನಿಮ್ಮ ಕಷ್ಟಗಳು ಕಳೆಯಲಿದೆ. ಶ್ರೀಕೃಷ್ಣ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಆಗಿ ಆರ್ಥಿಕವಾಗಿ ಬಲಗೊಳ್ಳಲಿದ್ದೀರಿ ಎಂದರ್ಥ. ಇನ್ನು ಪ್ರಮುಖವಾಗಿ ಶ್ರೀಕೃಷ್ಣನು ನೀಡುವ ಪ್ರಮುಖ ಸೂಚನೆ ಯಾವುದು ಎಂದು ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಪ್ರಮುಖವಾಗಿ ಮುಂದಿನ ಸೂಚನೆ ಎಂದರೆ ಶ್ರೀಕೃಷ್ಣನು ನಮಗೆ ಒಳ್ಳೆಯ ದಿನಗಳ ಆರಂಭವನ್ನು ಈ ರೀತಿಯಲ್ಲಿ ಸೂಚಿಸುತ್ತಾನೆ. ಶ್ರೀಕೃಷ್ಣನು ನಮಗೆ ಒಳ್ಳೆಯ ದಿನಗಳು ಆರಂಭವಾಗುವ ಮುನ್ನ ನಮ್ಮ ಮನಸ್ಸನ್ನು ನಿಯಂತ್ರಿಸುತ್ತಾನೆ. ಶಾಂತಯುತವಾದ ಮನಸ್ಸನ್ನು ನೀಡುವುದರ ಜೊತೆಗೆ ತಾಳ್ಮೆಯನ್ನು ಹೆಚ್ಚು ಮಾಡುತ್ತಾನೆ. ಅತಿಯಾದ ಕೋಪಗೊಳ್ಳುವ ವ್ಯಕ್ತಿಯು ಯಾವಾಗ ಇದ್ದಕ್ಕಿದ್ದಂತೆ ತಾಳ್ಮೆಯಿಂದ ಇರಲು ಕೋಪವನ್ನು ಬಿಡುತ್ತಾನೋ ಅಂತಹ ವ್ಯಕ್ತಿಗೆ ಶುಭ ದಿನಗಳು ಆರಂಭವಾಗಲಿದೆ ಎಂದರ್ಥ. ಯಾವ ವ್ಯಕ್ತಿಯ ಮೇಲೆ ದೇವರ ಆಶೀರ್ವಾದ ಬೀಳಲು ಆರಂಭವಾಗುತ್ತದೋ ಅಂತಹ ಸಂದರ್ಭದಲ್ಲಿ ಅವನು ಶಾಂತಿ ತಾಳ್ಮೆಯನ್ನು ಹೆಚ್ಚಿನದಾಗಿ ಬಳಸಿಕೊಳ್ಳಲಿದ್ದಾನೆ. ಹಾಗೆ ಅವನ ಜೀವನದಲ್ಲಿ ನೆಮ್ಮದಿಯ ವಾತಾವರಣವನ್ನು ನೋಡಲಿದ್ದಾನೆ. ಇದು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಗಮಿಸುವ ಉತ್ತಮ ಸೂಚನೆಯಾಗಿರಲಿದೆ. ಕೋಪಗೊಂಡ ವ್ಯಕ್ತಿಯು ಯಾವಾಗ ತನ್ನ ಜೀವನದಲ್ಲಿ ನೆಮ್ಮದಿಯಿಂದ ವರ್ತಿಸಲು ಪ್ರಯತ್ನಿಸುತ್ತಾನೋ ಆ ಸಮಯವು ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮನೆಗೆ ಆಗಿರಲಿದೆ ಎಂದರ್ಥ. ಇನ್ನು ಪ್ರಮುಖವಾಗಿ ನಾವು ಕಾಣುವಂಥ ಲಕ್ಷ್ಮೀ ದೇವಿಯ ಅನುಗ್ರಹ ಮತ್ತು ಶ್ರೀಮಂತಿಕೆ ಬರುವ ಮುನ್ನ ನಮಗೆ ಕಾಣುವಂಥ ಅತ್ಯದ್ಭುತ ಅನುಭವ ಎಂದರೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನಕ್ಕೂ ಮುನ್ನ ಸುಖ ಸಂಪತ್ತು ನಿಮ್ಮ ಮನೆಗೆ ಬರುವುದಕ್ಕಿಂತ ಮುನ್ನ ಗೋಮಾತೆಯು ಇದ್ದಕ್ಕಿದ್ದಂತೆ ನಿಮ್ಮ ಮನೆಗೆ ಬರುತ್ತಾಳೆ. ಅಂದರೆ ಹಸು ನಿಮ್ಮ ಮನೆಗೆ ಬಂದು ತಿನ್ನಲು ಆಹಾರವನ್ನು ಕೇಳುತ್ತದೆ. ಇದರೊಂದಿಗೆ ಗೋವುಗಳಲ್ಲದೆ ಆಂಜನೇಯ ಸ್ವಾಮಿಯ ರೂಪವಾದ ಮಂಗಗಳು ಕೂಡ ನಿಮ್ಮ ಮನೆಗೆ ಬರಬಹುದು. ಹಸು ಮತ್ತು ಮಂಗಗಳು ಬಂದು ನಿಮ್ಮ ಬಳಿ ಆಹಾರವನ್ನು ತೆಗೆದುಕೊಂಡು ಹೋದರೆ ದೇವರ ಆಶೀರ್ವಾದವಿರುವ ಸಂಕೇತವಾಗಿರಲಿದೆ. ಮತ್ತು ಪ್ರಮುಖವಾಗಿ ಮಕ್ಕಳು ನಿಮ್ಮ ಮನೆಯ ಬಾಗಿಲಲ್ಲಿ ಬಂದು ಖುಷಿಯಿಂದ ಆಟವಾಡುವುದು ಕೂಡ ನಿಮ್ಮ ಮನೆಗೆ ಶುಭ ಸುದ್ದಿಯು ಅಥವಾ ಶುಭ ಬರುವ ಸಮಯವಾಗಿರಲಿದೆ ಎಂದರ್ಥ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಗಮಿಸುತ್ತಿದ್ದಾಳೆ ಎಂದರ್ಥ. ಶ್ರೀಕೃಷ್ಣನು ಈ ಎಲ್ಲ ಪ್ರಮುಖ ಸೂಚನೆಯನ್ನು ನಿಮಗೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನಕ್ಕೂ ಮುನ್ನ ಶ್ರೀಕೃಷ್ಣನು ನಿಮಗೆ ನೀಡುವಂಥ ಅತ್ಯದ್ಭುತ ಸೂಚನೆಯಾಗಿರಲಿದೆ. ಇನ್ನು ಪ್ರಮುಖವಾಗಿ ನೀವು ಕಾಣುವಂಥ ಐದನೇ ಸೂಚನೆ ಎಂದರೆ ಅದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮುಂದಿನ ಯಾವ ವಿಷಯವನ್ನು ನೀವು ತಿಳ್ಕೊಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ, ಶ್ರೀಕೃಷ್ಣನ ಭಕ್ತರಾಗಿದ್ದರೆ ಶ್ರೀಕೃಷ್ಣನ ಅನುಗ್ರಹಕ್ಕಾಗಿ ಓಂ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಜೊತೆಗೆ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ನೀವು ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ದಿನನಿತ್ಯ ಪಠಿಸುವುದರ ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ಲಕ್ಷ್ಮೀ ನಾರಾಯಣಾಯ ನಮಃ ಅಂತ ಕಮೆಂಟ್ ಮಾಡಿ. ನೀವು ಪ್ರಮುಖವಾಗಿ ಕಾಣುವಂಥ ಐದನೇ ಸೂಚನೆ ಯಾವುದು ಎಂದು ನೋಡೋಣ. ದೇವರ ಪೂಜೆಯನ್ನು ಮಾಡುವಾಗ ನಿಮಗೆ ದೇವರು ಮುಗುಳ್ನಗುವಂತಹ ಸೂಚನೆಯನ್ನು ನೀಡುತ್ತಾನೆ. ಇದರ ಅನುಭವವನ್ನು ನೀವು ದೇವರ ಪೂಜೆಯ ಸಮಯದಲ್ಲಿ ಮಾಡಲಿದ್ದೀರಿ. ಇದು ದೇವರು ನಿಮಗೆ ನೀಡುವಂತಹ ಶುಭ ಸೂಚನೆಯಾಗಿರಲಿದೆ. ದೇವರ ಪೂಜೆಯ ಸಮಯದಲ್ಲಿ ದೇವರು ನಕ್ಕಂತೆ ನಿಮಗೆ ಭಾಸವಾದರೆ ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಾನೆಂದರ್ಥ. ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟಗಳು ದೂರಾಗುವುದರ ಜೊತೆಗೆ ಅದೃಷ್ಟದ ಬಾಗಿಲು ನಿಮಗೆ ತೆರೆಯಲಿದೆ ಎಂದರ್ಥ. ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಆಗಲಿದೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರಲಿದ್ದಾಳೆ ಎಂದರ್ಥ. ಇದು ಶ್ರೀಕೃಷ್ಣನು ನಿಮಗೆ ನೀಡುವಂತಹ ಅತ್ಯದ್ಭುತವಾದ ಸೂಚನೆಯಾಗಿದೆ. ಈ 5 ಸೂಚನೆಯನ್ನು ಕಂಡ ಸ್ವಲ್ಪ ದಿನದಲ್ಲೇ ನೀವು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ನೋಡಬಹುದಾಗಿರಲಿದೆ. ಕಷ್ಟಗಳೆಲ್ಲ ದೂರವಾಗಿ ಆರ್ಥಿಕವಾಗಿ ಬಲಗೊಳ್ಳುವುದರ ಜೊತೆ ನೀವು ಜೀವನದಲ್ಲಿ ಅತ್ಯಂತ ಶುಭ ಸುದ್ದಿಯನ್ನು ಕೇಳಲಿದ್ದೀರಿ. ಯಶಸ್ಸು ನಿಮ್ಮನ್ನು ಹುಡುಕಿ ಬರಲಿದೆ. ಅದೃಷ್ಟ ಕೈ ಹಿಡಿಯುವ ಸಮಯ ಇದಾಗಿರಲಿದೆ ಎಂದು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.